ಪ್ರೀವಿಯಸ್ ವಿಡಿಯೋನಲ್ಲಿ ಬ್ಯಾಕ್ ಸೈಡ್ ನೆಕ್ಕನ್ನು ಹೇಗೆ ಹೆಮ್ಮಿಂಗ್ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೆ. ಈಗ ಡಬಲ್ ಸೈಡ್ ಫ್ಯೂಸಿಂಗ್ ಟೇಪನ್ನು ಬಳಕೆ ಮಾಡಿಕೊಂಡು ಹೇಗೆ ಫ್ಯೂಸಿಂಗ್ ಮಾಡೋದು ಅನ್ನುವ ವಿಧಾನವನ್ನು ತಿಳ್ಕೊಳ್ಳೋಣ. ನೆಕ್ ಶೇಪ್ ಎಷ್ಟಿದೆಯೋ ಅಷ್ಟು ಫ್ಯೂಸಿಂಗ್ ಟೇಪನ್ನು ಕಟ್ ಮಾಡ್ಕೊಳ್ಳಿ. ಒಂದೇ ಸಲ ಫ್ಯೂಸಿಂಗ್ ಟೇಪನ್ನು ಅಟ್ಯಾಚ್ ಮಾಡೋಕ್ಕಾಗಲ್ಲ. ಶೇಪ್ ಯಾವ ರೀತಿ ಇದೆಯೋ, ಎಷ್ಟು ಸೆಟ್ ಆಗುತ್ತೋ ಅಷ್ಟನ್ನು ಮಾತ್ರ ಕಟ್ ಮಾಡ್ಕೋಬೇಕು. ಹೆಮ್ಮಿಂಗ್ ಮಾಡಿರೋದನ್ನು ಕಂಪ್ಲೀಟು ರಿಮೂವ್ ಮಾಡಿದ್ದೀನಿ. ಫ್ಯೂಸಿಂಗ್ ಟೇಪ್ ಇರೋದ್ರಿಂದ ರಿಮೂವ್ ಮಾಡ್ಕೊಂಡಿದ್ದೀನಿ. ಫ್ಯೂಸಿಂಗ್ ಟೇಪ್ ಇಲ್ಲ ಅಂತ ಹೇಳಿದ್ರೆ ಹೆಮ್ಮಿಂಗ್ ಮಾಡ್ಕೊಳ್ಬಹುದು ನೀವು. ಈ ರೀತಿ ಫ್ಯೂಸಿಂಗ್ ಟೇಪನ್ನು ನೀಟಾಗಿ ಫ್ಯಾಬ್ರಿಕ್ ಒಳಗಡೆ ಸೇರಿಸಿ ನಂತರ ಹಿಂಭಾಗದಿಂದ ಮುಂಭಾಗದಿಂದ ಐರನ್ ಮಾಡಬೇಕು. ಒಂದು ಸಲ ಹಿಂಭಾಗದಿಂದ ತುಂಬ ಜಾಸ್ತಿ ಹೀಟ್ ಇಟ್ಕೊಂಡು ಐರನ್ ಮಾಡ್ಕೊಳ್ಳಿ. ಮುಂಭಾಗದಲ್ಲಿ ಐರನ್ ಮಾಡಬೇಕಾದ್ರೆ ಆದಷ್ಟು ಸಿಲ್ಕ್ ಫ್ಯಾಬ್ರಿಕ್ಸ್ ಇರುತ್ತೆ ಅಥವಾ ಸುಡುವಂತಹ ತೆಳ್ಳಗಿರುವ ಫ್ಯಾಬ್ರಿಕ್ ಯೂಸ್ ಮಾಡಿಕೊಂಡಿದ್ರೆ ಮೇಲ್ಭಾಗದಲ್ಲಿ ನ್ಯೂಸ್ ಪೇಪರ್ ಇಟ್ಟು ಟೆಂಪ್ರೇಚರ್ ಜಾಸ್ತಿ ಸೆಟ್ ಮಾಡಿ ನಂತರ ಐರನ್ ಮಾಡಿ ಒಂದೇ ಸಲ ಸ್ಟಿಕ್ ಆಗುತ್ತೆ. ನಾರ್ಮಲ್ ಐರನ್ ಬಾಕ್ಸ್ ಯೂಸ್ ಮಾಡುವಾಗ ಸಡನ್ನಾಗಿ ಫ್ಯಾಬ್ರಿಕ್ ಸ್ಟಿಕ್ ಆಗೋದ್ರಿಂದ ಕಂಪಲ್ಸರಿ ಮೇಲ್ಭಾಗದಲ್ಲಿ ಯಾವುದಾದ್ರೂ ಕಾಟನ್ ಬಟ್ಟೆ ಅಥವಾ ನ್ಯೂಸ್ ಪೇಪರ್ನ ಇಟ್ಟು ಅದರ ಮೇಲೆ ಐರನ್ ಮಾಡಿ, ಇಲ್ಲಾಂದರೆ ಫ್ಯಾಬ್ರಿಕ್ ಸಡನ್ನಾಗಿ ಸ್ಟಿಕ್ ಆಗಿಬಿಡತ್ತೆ. ನಾರ್ಮಲ್ ಐರನ್ ಬಾಕ್ಸ್ಗಳು ಯೂಸ್ ಮಾಡುವಂಥವ್ರು, ಸ್ಟೀಮ್ ಐರನ್ ಬಾಕ್ಸ್ ಯೂಸ್ ಮಾಡುವಂಥವ್ರು ತೊಂದರೆ ಇಲ್ಲ, ಹಾಗೆ ಡೈರೆಕ್ಟಾಗಿ ಮಾಡಬಹುದು. ಕಂಪ್ಲೀಟ್ ನೆಕ್ ಶೇಪಿನ ಒಂದು ಭಾಗಗಳಿಗೆ ಫ್ಯೂಸಿಂಗ್ ಟೇಪನ್ನು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ಸ್ವಲ್ಪ ಪ್ರೆಷರ್ ಕೊಡಬೇಕಾಗಿರೋದ್ರಿಂದ ಎಕ್ಸಾಕ್ಟ್ ಯಾವ ಪ್ಲೇಸಿಗೆ ಪ್ರೆಷರ್ ಕೊಡಬೇಕು ಐರನ್ ಮಾಡುವಾಗ, ಸೊ ಅದನ್ನು ನಾನು ಬಸ್ಟ್ ಹ್ಯಾಮ್ನ ಬಳಕೆ ಮಾಡಿಕೊಂಡು ಪ್ರೆಷರ್ ಕೊಟ್ಟು ಸೆಟ್ ಮಾಡ್ತಾ ಇದ್ದೀನಿ. ಇದು ನಾನು ಪ್ರಿಪೇರ್ ಮಾಡಿರುವಂಥ ಬಸ್ಟ್ ಹ್ಯಾಮ್. ಕೆಲವೊಂದು ಡಿಸೈನರ್ ವೇರ್ಗಳಿಗೆ ಆನ್ಲೈನಲ್ಲಿ ಬುಕ್ ಮಾಡುವಂಥ ಬಸ್ಟ್ ಹ್ಯಾಮ್ಗಳು ಸೆಟ್ ಆಗೋದಿಲ್ಲ. ಯಾವುದಾದ್ರೂ ಹಳೆ ಜೀನ್ಸ್ ಇದ್ದರೆ ನಿಮ್ಮ ಹತ್ರ ಜೀನ್ಸ್ ಪ್ಯಾಂಟ್ಗಳು ಮೂರೂ ಕಡೆ ಯು ಶೇಪಲ್ಲಿ ಸ್ಟಿಚ್ ಮಾಡಿ ಅದಕ್ಕೆ ಯಾವುದಾದ್ರೂ ತುಂಡು ಬಟ್ಟೆಗಳನ್ನು ಒಳಭಾಗಕ್ಕೆ ಇಟ್ಟು ನಂತರ ಒಂದು ಭಾಗದಲ್ಲಿ ಹ್ಯಾಂಡಿಂದ ಸ್ಟಿಚ್ ಮಾಡ್ಕೊಳ್ಳಿ, ಬಸ್ಟ್ ಹ್ಯಾಮ್ ರೆಡಿ ಆಗತ್ತೆ. ನೀವೇ ಹೇಗೆ ಬಸ್ಟ್ ಹ್ಯಾಮ್ನ ಹಳೆ ಬಟ್ಟೆಗಳನ್ನು ಬಳಕೆ ಮಾಡಿಕೊಂಡು ರೆಡಿ ಮಾಡೋದು ಅನ್ನುವ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೀನಿ ಆದಷ್ಟು ಬೇಗ.
ಮುಂಭಾಗದಿಂದ ಇವಾಗ ಐರನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪೊಸಿಷನಲ್ಲಿ ಐರನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ರಿಂಕಲ್ಸ್ ಒಂದೇ ಒಂದು ಚೂರು ಇಲ್ಲ. ಸೊ ಇದೇ ಮೇಯ್ನ್ ಫಿನಿಶಿಂಗ್ ಕೊಡುವಂತಹ ವಿಧಾನ. ನೋಡ್ತಾ ಇರಬಹುದು, ಆಲ್ರೆಡಿ ಹೆಮ್ಮಿಂಗ್ ಮಾಡಿರೋ ಕಡೆ ಹೇಗಿದೆ, ಹೆಮ್ಮಿಂಗ್ ಮಾಡ್ದಲೇ ಇರುವಂಥ ಕಡೆ ಹೇಗಿದೆ ಅಂತ ಹೇಳಿ. ಸ್ಟಿಚಿಂಗ್ ರಿಂಕಲ್ಸ್ ಎಲ್ಲೂ ಬರಬಾರ್ದು ಅಂತ ಹೇಳಿದ್ರೆ ಈ ರೀತಿ ಡಬಲ್ ಫ್ಯೂಸಿಂಗ್ ಇರುವಂತಹ ಸ್ಟಿಕ್ ಟೇಪ್ನ ನೀವು ಬಳಕೆ ಮಾಡಿಕೊಂಡು ಈ ರೀತಿ ಫಿನಿಶಿಂಗ್ ಕೊಡಬಹುದು. ತುಂಬ ನೀಟಾಗಿ ಫಿನಿಶಿಂಗ್ ಕಾಣುತ್ತೆ.
ಎಲ್ಲರಿಗೂ ಬ್ಯಾಕ್ ಸೈಡ್ ನೆಕ್ಕಿನ ಅಗಲ ತಗೊಂಡ ಮೇಲೆ ಎಲ್ಲಿ ಸ್ಟಿಚ್ ಮಾಡಬೇಕು ಅನ್ನುವ ಡೌಟ್ ಇರೋದ್ರಿಂದ ಮತ್ತೆ ಒಂದು ಬಾರಿ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ನಾನು. ಎರಡೂವರೆ ನೆಕ್ಕಿನ ಅಗಲವನ್ನು ಮಾರ್ಕ್ ಮಾಡಿಕೊಂಡಿದ್ದೆ, ನೋಡ್ತಾ ಇರಬಹುದು. ಇಲ್ಲಿ ನಾನೇನು ಚೇಂಜಸ್ ಮಾಡಿಕೊಂಡಿಲ್ಲ. ಅರ್ಧ ಇಂಚು ತಳಭಾಗಕ್ಕೆ ನೆಕ್ಕಿನ ಡೆಪ್ತ್, ನೆಕ್ಕಿನ ಉದ್ದವನ್ನು ಹಿಂಭಾಗದಿಂದ ಅರ್ಧ ಇಂಚು ಇಟ್ಕೊಂಡಿದ್ದೀನಿ. ನಂತರ ನೆಕ್ಕಿನ ಅಗಲ ರೆಡಿ ಎರಡೂವರೆ ಬೇಕು ಅಂತ ಹೇಳಿದ್ರೆ ಒಳಭಾಗಕ್ಕೆ ಸ್ಟಿಚಿಂಗ್ ಮಾರ್ಕ್ನ ಮಾರ್ಕ್ ಮಾಡ್ಕೋಬೇಕು. ನೆಕ್ಕಿನ ಅಗಲ ರೆಡಿ ಎರಡೂವರೆಯಿಂದ ಮುಂಭಾಗಕ್ಕೆ ಬೇಕು ಅಂತ ಹೇಳಿದ್ರೆ ನೀವು ಹೊರಭಾಗಕ್ಕೆ ಮಾರ್ಕ್ ಮಾಡ್ಕೋಬೇಕು. ಎಲ್ಲ ಲೈನ್ಸ್ಗಳು ಡಾರ್ಕ್ ಮಾಡಿದ್ದೀನಿ, ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿ. ಮತ್ತೊಂದು ಬಾರಿ ನೆಕ್ಕಿನ ಅಗಲವನ್ನು ಎರಡೂವರೆ ಮಾರ್ಕ್ ಮಾಡಿದ್ದೀನಿ. ಶೋಲ್ಡರ್ ಮೊದಲನೇ ಗೆರೆಯಿಂದ ಅರ್ಧ ಇಂಚು ನೆಕ್ಕಿನ ಉದ್ದವನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ಮುಕ್ಕಾಲು ಇಂಚಷ್ಟು ಈ ರೀತಿ ನೆಕ್ಕಿನ ಅಗಲದ ಬಾಕ್ಸ್ ಹಾಕ್ಕೊಂಡು ಒಳಭಾಗಕ್ಕೆ ಮಾರ್ಕ್ ಮಾಡಿ ಈ ರೀತಿ ಶೋಲ್ಡರ್ ಹತ್ರ ಒಂದು ಕಾಲು ಭಾಗದಷ್ಟು ಶೇಪ್ ರೌಂಡಾಗಿ ಮಾರ್ಕ್ ಮಾಡ್ಕೊಳ್ಳಿ, ಅಥವಾ ಆ ಬಾಕ್ಸ್ ಒಳಗಡೆನೆ ಶೇಪನ್ನು ಮಾರ್ಕ್ ಮಾಡ್ಕೋಬಹುದು. ನಂತರ ಆಫ್ಟರ್ ಸ್ಟಿಚಿಂಗ್ ಎಲ್ಲಿಗೆ ಬರುತ್ತೆ ಅದನ್ನು ಕೂಡ ಮಾರ್ಕ್ ಮಾಡ್ಕೊಳ್ಳಿ, ಕನ್ಫ್ಯೂಸ್ ಆಗೋದು ಬೇಡ. ಲೂಸ್ ಬೇಕು ಅಂತ ಹೇಳಿದ್ರೆ ಹೊರಭಾಗಕ್ಕೆ ಮಾಡಿ, ಟೈಟ್ ಬೇಕು ಅಂತ ಹೇಳಿದ್ರೆ ಒಳಭಾಗಕ್ಕೆ ಮಾಡ್ಕೋಬೇಕು. ಸೊ ಎರಡೂ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಒಳಭಾಗಕ್ಕೆ ಮಾರ್ಕ್ ಮಾಡಿಕೊಂಡ್ರೆ ಇಲ್ಲಿಗೆ ನನಗೆ ಕಟ್ ಮಾಡಿಕೊಂಡ್ರೆ ಆಫ್ಟರ್ ಸ್ಟಿಚ್ ಎರಡೂವರೆಗೆ ಬರುತ್ತೆ. ಎರಡೂವರೆಗೆ ಎಕ್ಸಾಕ್ಟ್ ಕಟ್ ಮಾಡಿಕೊಂಡ್ರೆ ಮೂರು ಇಂಚಿಗೆ ಆಫ್ಟರ್ ಸ್ಟಿಚ್ ಹೋಗುತ್ತೆ. ಸೊ ಇದು ಮೈಂಡಲ್ಲಿರಬೇಕು. ನಾನಿಲ್ಲಿ ಸ್ವಲ್ಪ ಉಸಿರಾಡೋದಕ್ಕೆ ಕಂಫರ್ಟಬಲ್ ಆಗಿರಬೇಕು. ರೆಡಿ ಎರಡೂವರೆ ತಗೊಂಡು ಆಫ್ಟರ್ ಸ್ಟಿಚಿಂಗ್ ನಾನು ಮೂರು ಇಂಚು ರೆಡಿ ಆಗೋ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಎರಡೂವರೆ ನನ್ನ ಕಟಿಂಗ್ ಲೈನ್ ಆಗಿದೆ, ಮೂರು ಇಂಚು ನನ್ನ ಸ್ಟಿಚಿಂಗ್ ಲೈನ್ ಆಗಿದೆ. ಸೊ ನೋಡ್ತಾ ಇರಬಹುದು ಇಲ್ಲಿ ಮೂರು ಇಂಚ್ ಅಂದರೆ ಎಕ್ಸಾಕ್ಟ್ ಮೂರು ಇಂಚ್ ತೊಗೊಂಡಿಲ್ಲ, ಒಂದು ನಾಲ್ಕು ಗೆರೆಗಳಷ್ಟು ಸ್ಟಿಚಿಂಗಿಗೆ ಕೌಂಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಮುಂಭಾಗದಲ್ಲಿ ನೆಕ್ಕನ್ನ ಇಟ್ಟು ತೋರಿಸ್ತಾ ಇದ್ದೀನಿ ಯಾವ ರೀತಿ ಅಂತ ಹೇಳಿ ನೋಡಿ. ಎಕ್ಸಾಕ್ಟ್ ನಾನು ಶೇಪ್ ಎಲ್ಲಿಗೆ ಮಾರ್ಕ್ ಮಾಡಿದ್ದೀನೋ ಅದೇ ಪಾಯಿಂಟಿಗೆ ಶೇಪನ್ನು ಫ್ರಂಟಲ್ಲಿ ಮಾರ್ಕ್ ಮಾಡಿಕೊಂಡಿದ್ದೆ. ನೆಕ್ಕಿನ ಒಂದು ಪಟ್ಟಿಯನ್ನು ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ ಮ್ಯಾಚ್ ಆಗಬೇಕು ನನಗೆ ನೆಕ್ ಶೇಪ್ ತೆಗೆದ ನಂತರ. ಮುಕ್ಕಾಲು ಇಂಚು ಬ್ಯಾಕ್ ಸೈಡಲ್ಲಿ, ಫ್ರಂಟ್ ಸೈಡಲ್ಲಿ ಈಕ್ವಲ್ ಆಗಿ ಮ್ಯಾಚ್ ಆಗ್ತಾ ಇದೆ. ಈ ರೀತಿ ಮ್ಯಾಚ್ ಆಗಬೇಕು. ನೀವೇನಾದರೂ ರಾಂಗ್ ಮಾಡಿದರೆ ಮ್ಯಾಚ್ ಆಗೋದಿಲ್ಲ. ಕರೆಕ್ಟಾಗಿ ಕಟಿಂಗ್ಸ್ಗಳನ್ನು ನೋಡಬೇಕು, ಕಟಿಂಗ್ ನೋಡಿದ್ರೆ ಅರ್ಥ ಆಗುತ್ತೆ.
ನೋಡ್ತಾ ಇರ್ಬೋದು, ನಾನು ಶೇಪ್ ಎಲ್ಲಿಗೆ ಹಾಕ್ಕೊಂಡಿದ್ದೀನೋ ಅಲ್ಲಿಗೆ ಎಕ್ಸಾಕ್ಟ್ ಮ್ಯಾಚ್ ಆಗ್ತಾ ಇದೆ. ನಾನು ಕ್ವಾರ್ಟರ್ ಇಂಚಷ್ಟು ಹೊರಭಾಗಕ್ಕೆ ತೊಗೊಂಡಿದ್ದೀನಿ. ಕ್ವಾರ್ಟರ್ ಇಂಚ್ ಬೇಕಾದರೆ ನೀವು ಹೊರಭಾಗಕ್ಕೆ ತೊಗೊಂಡು ಅಲ್ಲಿಗೆ ಶೇಪನ್ನು ಅಡ್ಜಸ್ಟ್ ಮಾಡಬಹುದು. ಮೇಲ್ಗಡೆ ಇದನ್ನು ಸ್ವಲ್ಪ ಕಾಲು ಭಾಗ ಅಡ್ಜಸ್ಟ್ ಮಾಡಬಹುದು, ಎರಡು ಗೆರೆಗಳಷ್ಟು. ನೋಡ್ತಾ ಇರ್ಬೋದು, ಎಕ್ಸಾಕ್ಟ್ ಶೇಪಿಗೆ ಬೇಕಾದರೂ ಕಟ್ ಮಾಡ್ಕೋಬಹುದು, ಕ್ವಾರ್ಟರ್ ಇಂಚು ಹೊರಭಾಗಕ್ಕೆ ಹೋಗಿ ಕಟ್ ಮಾಡೋದಿದ್ರೂ ಕಟ್ ಮಾಡ್ಕೋಬಹುದು. ಆಫ್ಟರ್ ಸ್ಟಿಚಿಂಗ್ ಆದ ನಂತರ ನನಗೆ ಎಲ್ಲಿಗೆ ಸಿಗುತ್ತೆ ಅದನ್ನು ಕೂಡ ನಾನು ಎಕ್ಸಾಕ್ಟ್ ಪಾಯಿಂಟ್ನ ಮ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರಬಹುದು, ಎರಡೂ ಗೆರೆ, ಕಟಿಂಗ್ ಲೈನ್, ಸ್ಟಿಚಿಂಗ್ ಲೈನ್. ನಂತರ ನೆಕ್ಕಿನ ಸುತ್ತಳತೆಯನ್ನು ಲೆಕ್ಕ ಹಾಕಬೇಕು. ಕಟಿಂಗ್ ಲೈನಲ್ಲಿ ಲೆಕ್ಕ ಹಾಕಿದ್ರೆ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಸ್ಟಿಚಿಂಗ್ ಲೈನಲ್ಲಿ ನೆಕ್ಕಿನ ಅಗಲವನ್ನು ಲೆಕ್ಕ ಹಾಕಿದ್ರೆ ಒಂದು ಅರ್ಧದಿಂದ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಹೈ ನೆಕ್ಕಿನ ಒಂದು ಪಟ್ಟಿಯನ್ನು ಅದೇ ಅಳತೆಗೆ ಮಾರ್ಕ್ ಮಾಡ್ಕೊಳ್ಬೇಕು. ನಾನು ಪ್ರೀವಿಯಸ್ ಕ್ಲಾಸಲ್ಲೂ ಒನ್ ಇಂಚು ಅಥವಾ ಮುಕ್ಕಾಲು ಇಂಚು ಬಿಡಿ ಅಂತ ಹೇಳಿದೆ. ನೋಡ್ತಾ ಇರ್ಬೋದು, ಮೇಯ್ನ್ ಗೆರೆಗಿಂತ ನಾನು ಮುಕ್ಕಾಲು ಇಂಚು ಒಂದು ಇಂಚು ಜಾಸ್ತಿ ಇದೆ. ಕಟಿಂಗ್ ಲೈನಲ್ಲಾದರೂ ಲೆಕ್ಕ ಹಾಕ್ಬೋದು ಅಥವಾ ಸ್ಟಿಚಿಂಗ್ ಲೈನಲ್ಲಾದರೂ ಲೆಕ್ಕ ಹಾಕ್ಬೋದು. ಒಂದು ಇಂಚ್ ಎಕ್ಸ್ಟ್ರಾ ಇಟ್ಕೊಳ್ಳಿ, ಏನಾದರೂ ಆಲ್ಟ್ರೇಷನ್ಸ್ ಇದ್ದರೆ ಅಥವಾ ಸ್ವಲ್ಪ ಟೈಟ್ ಆದರೆ ಲೂಸ್ ಆದರೆ ಸರಿ ಮಾಡ್ಕೊಳ್ಬಹುದು. ಸ್ಟಿಚ್ ಮಾಡ್ತಾ ಮಾಡ್ತಾ ಬಟ್ಟೆ ಎಕ್ಸ್ಟೆಂಡ್ ಆಗಿಬಿಡುತ್ತೆ, ಸೊ ಅದರಿಂದ ಸ್ವಲ್ಪ ಎಕ್ಸ್ಟ್ರಾ ಬಿಟ್ಕೊಂಡಿದ್ರೆ ಒಳ್ಳೆಯದು. ಬ್ಯಾಕ್ ಪಾರ್ಟ್ ಕಂಪ್ಲೀಟಾಗಿ ಫಿನಿಶ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಇದೆ. ಇದು ಎರಡನೇ ಫಿನಿಶಿಂಗ್ ವಿಧಾನ. ಇದನ್ನು ಇನ್ನೂ ಇನ್ವಿಸಿಬಲ್ ಮಾಡ್ಬೋದು, ನೆಕ್ಸ್ಟ್ ವಿಧಾನದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನೆಕ್ ಶೇಪ್ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ನಾವು ಮೇಯ್ನ್ ಕಟಿಂಗ್ ಲೈನ್ ಯಾವುದೋ ಅದಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ಆಫ್ಟರ್ ಸ್ಟಿಚಿಂಗ್ ಆದ ನಂತರ ಎಲ್ಲಿಗೆ ಬರುತ್ತೆ ಅದು ಅಂದಾಜು ಮಾರ್ಕ್ ಮಾಡ್ಕೊಂಬಿಡಿ, ಕನ್ಫ್ಯೂಸ್ ಆಗೋದು ಬೇಡ ನಿಮಗೆ. ಇದು ನನ್ನ ಮೇಯ್ನ್ ಕಟಿಂಗ್ ಲೈನ್. ಕಟಿಂಗ್ ಲೈನಿಗೆ ಹಾಫ್ ಇಂಚು ನೆಕ್ಕಿನ ಉದ್ದ ಬ್ಯಾಕ್ ಸೈಡು, ಅಗಲ ಎಷ್ಟಿದೆಯೋ ಅಷ್ಟಕ್ಕೆ ಎಕ್ಸಾಕ್ಟ್ ಪಾಯಿಂಟನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಆಫ್ಟರ್ ಸ್ಟಿಚ್ ಆದ ನಂತರ ನನಗೆ ಈ ಪೊಸಿಷನ್ಗೆ ಬರುತ್ತೆ ಬ್ಯಾಕ್ ಪಾರ್ಟ್. ನೋಡ್ತಾ ಇರಬಹುದು, ಬ್ಯಾಕ್ ಪಾರ್ಟಲ್ಲಿ ಶೋಲ್ಡರ್ ಪೊಸಿಷನಲ್ಲಿ back side three fourth inch extra ಕೊಟ್ಟಿರೋದ್ರಿಂದ three fourth inch ಕೂಡ ನಾನು ಇನ್ಕ್ಲೂಡ್ ಮಾಡಿದ್ದೀನಿ. ಬಟ್ ಸ್ಟಿಚ್ ಮಾಡಬೇಕಾದ್ರೆ ಆ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಳ್ಬೇಕಾಗತ್ತೆ.
ನೆಕ್ಕಿನ ಅಗಲವನ್ನು ನಾವು ಲೆಕ್ಕ ಹಾಕಬೇಕಾದ್ರೆ three fourth inch shoulder extra ತೊಗೊಂಡಿರೋದನ್ನು minus ಮಾಡಿ ಡೈರೆಕ್ಟ್ ಕೂಡ ನೀವು ಲೆಕ್ಕ ಹಾಕ್ಕೊಳ್ಬಹುದು. ಆವಾಗ ಎಕ್ಸಾಕ್ಟ್ ನಮಗೆ ಪಟ್ಟಿಯ ಒಂದು ಡಿಸ್ಟೆನ್ಸ್ ಎಷ್ಟು ಅಂತ ಗೊತ್ತಾಗುತ್ತೆ. ಬಟ್ ಸ್ಟಾರ್ಟಿಂಗ್ ಮಾಡೋ ಅಂಥವ್ರಿಗೆ ಕನ್ಫ್ಯೂಸ್ ಆಗುತ್ತೆ. ಎಲ್ಲ ಒಟ್ಟಿಗೆ ಸೇರಿಸಿನೇ ಲೆಕ್ಕ ಹಾಕಿಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಏನು ಒಂದು ಇಂಚು ಜಾಸ್ತಿ ಆಗ್ಬೋದು, ಫೈನಲ್ ಆಗಿ ಕಟ್ ಮಾಡಿದ್ರೆ ಆಗುತ್ತೆ. ಪ್ಯಾಟ್ರನ್ ಮೇಕಿಂಗ್ ಟೆಕ್ನಿಕ್ನಲ್ಲಿ ಹಿಡನ್ ಡಾಟ್ಸ್ಗಳ ಮುಖಾಂತರ ನೆಕ್ ಶೇಪನ್ನ ಮೈನಸ್ ಮಾಡಿದ್ದೆ. ಸೊ ಅದನ್ನೇ ನಾನು ಟ್ರೇಸ್ ಮಾಡ್ಕೊಂಡಿದ್ದೆ, ಎಲ್ಲ ಗೆರೆಗಳನ್ನು ಡಾರ್ಕ್ ಮಾಡ್ಕೊಂಡಿದ್ದೆ. ಮತ್ತೊಂದು ಸಲ ಹಿಡಿದು ತೋರಿಸ್ತಾ ಇದ್ದೀನಿ, ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ. ಎಲ್ಲ ಪಾಯಿಂಟ್ಸ್ಗಳು ಎಕ್ಸಾಕ್ಟ್ ಆ ಪಾಯಿಂಟ್ಸ್ಗಳಿಗೆ ಮಾರ್ಕ್ ಮಾಡ್ಕೊಂಡಿದ್ದೆ. ಫ್ರಂಟ್ ನೆಕ್ ಶೇಪ್ ಸ್ಟಿಚ್ ಮಾಡೋದಕ್ಕೋಸ್ಕರ ಕ್ಯಾನ್ವಾಸ್ ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ಪೇಪರ್ ಫ್ಯೂಸಿಂಗ್ ಆದರೂ ಬಳಕೆ ಮಾಡಬಹುದು ಅಥವಾ ಪೇಪರ್ ಕ್ಯಾನ್ವಾಸ್ ಬೇಕಾದರೂ ಬಳಕೆ ಮಾಡಬಹುದು. ನಾನಿಲ್ಲಿ ಸ್ವಲ್ಪ ಸ್ಟಿಫ್ ಆಗಿರಲಿ ಅನ್ನುವ ಒಂದು ಉದ್ದೇಶದಿಂದ ಪೇಪರ್ ಕ್ಯಾನ್ವಾಸ್ನ ಬಳಕೆ ಮಾಡ್ತಾ ಇದ್ದೀನಿ. ಒಂದು ಕಡೆ ಶೈನಿಂಗ್ ಇರುತ್ತೆ, ಇನ್ನೊಂದು ಕಡೆ ಪೇಪರ್ ರೀತಿ ಇರುತ್ತೆ. ಸೊ ನೆಕ್ ಶೇಪ್ ಏನು ಕಟ್ ಮಾಡ್ಕೊಂಡಿರ್ತೀವೋ ಆ ಒಂದು ನೆಕ್ ಶೇಪನ್ನು ಎಕ್ಸಾಕ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ cutting line stitching line confuse ಆಗೋದ್ರಿಂದ ನಾನು ಇಲ್ಲಿ ಕಟ್ ಮಾಡೋಕ್ಕೆ ಹೋಗಿಲ್ಲ. ಎಕ್ಸ್ಟ್ರಾ ಏನು ಮಾರ್ಕ್ ಇದೆಯೋ ಅದರ ಮುಖಾಂತರನೇ ತೋರಿಸ್ತೀನಿ, ಕನ್ಫ್ಯೂಸ್ ಆಗೋದು ಬೇಡ ಅಂತ ಹೇಳಿ. ನೆಕ್ ಶೇಪ್ ಕಟ್ ಮಾಡ್ಕೊಂಡಿರುವಂಥ ಪೀಸನ್ನಾದರೂ ಇಟ್ಟು ಮಾರ್ಕ್ ಮಾಡ್ಕೋಬೋದು ಅಥವಾ ಮೇಯ್ನ್ ಮೆಟೀರಿಯಲ್ ಆದರೂ ಇಟ್ಟು ಮಾರ್ಕ್ ಮಾಡ್ಕೋಬೋದು. ಎಷ್ಟು ಇದೆಯೋ ಅಷ್ಟನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಟ್ರೇಸಿಂಗ್ ವೀಲಿಂದ ಟ್ರೇಸ್ ಮಾಡ್ಕೊಳ್ಳಿ. ನಂತರ ಸ್ಕೆಚ್ ಪೆನ್ ಅಥವಾ ಪೆನ್ಸಿಲ್ನ ಬಳಕೆ ಮಾಡಿಕೊಂಡು ಮಾರ್ಕಿಂಗ್ ಮಾಡ್ಕೊಳ್ಳಿ. ನೆಕ್ ಶೇಪ್ ಮಾರ್ಕ್ ಮಾಡಿಕೊಂಡ ನಂತರ ಪಟ್ಟಿಯ ಕಟಿಂಗ್ ಲೈನ್ ಸ್ಟಿಚಿಂಗ್ ಲೈನ್ ಎರಡನ್ನೂ ಅಬ್ಸರ್ವ್ ಮಾಡಿ. ನಾನು ಸ್ಟಿಚಿಂಗ್ ಲೈನ್ ಹತ್ರ ಎಕ್ಸಾಕ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಎಗೇನ್ ನೀವಿಲ್ಲಿ ಸ್ಟಿಚಿಂಗ್ ಲೈನ್ ಕಡೆಯಿಂದ ಎಕ್ಸಾಕ್ಟು ಅಗಲನ, ಅಂದರೆ ಆ ಪಟ್ಟಿ ಅಗಲವನ್ನು ಲೆಕ್ಕ ಹಾಕಿ ಸುತ್ತ ತಳಭಾಗದಲ್ಲೂ ಕೂಡ ಅಷ್ಟೇ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಪಟ್ಟಿಯ ಒಂದು ಅಗಲ ನನಗೆ ಒಂದೂವರೆ ಒಂದು ಪಾಯಿಂಟ್ ಆರಷ್ಟು ಬರ್ತಾ ಇದೆ. ಸೊ ಅಷ್ಟನ್ನೇ ಒಂದೂವರೆ ಅಷ್ಟು ಮಾರ್ಕ್ ಮಾಡ್ಕೊಳ್ತಾ ಬರ್ತೀನಿ. ಸುತ್ತ ಮಾರ್ಕ್ ಮಾಡುವಾಗ ಕನ್ಫ್ಯೂಸ್ ಆಗಬೇಡಿ. ಕಟಿಂಗ್ ಲೈನ್ ಸ್ಟಿಚಿಂಗ್ ಲೈನ್ ಎರಡನ್ನೂ ಕೂಡ ನೀವು ಕ್ಯಾನ್ವಾಸಲ್ಲಿ ಮಾರ್ಕ್ ಮಾಡ್ಕೋಬಹುದು ಡಾರ್ಕ್ ಕಲರಲ್ಲಿ. ನಂತರ ಈ ಶೇಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಎಕ್ಸಾಕ್ಟ್ ಪಟ್ಟಿಯ ಉದ್ದ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡಿ ಉಳಿದಿರುವಂತಹ ಪಾರ್ಟ್ ಕ್ಯಾನ್ವಾಸಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಒಂದು ಭಾಗದಲ್ಲಿ ಮಾತ್ರ ಕ್ಯಾನ್ವಾಸ್ ನಾವು ಮಾರ್ಕಿಂಗ್ ಮಾಡ್ಕೊಂಡಿರೋದ್ರಿಂದ ಇನ್ನೊಂದು ಭಾಗವನ್ನು ಕೂಡ ಟ್ರೇಸಿಂಗ್ ವೀಲಿಂದ ಡಾರ್ಕ್ ಮಾಡಿಕೊಂಡು ಸ್ಕೆಚ್ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಕ್ಯಾನ್ವಾಸ್ನಲ್ಲಿ ಎಕ್ಸಾಕ್ಟ್ ಸೆಂಟರ್ ನೆಕ್ಕಿನ ಒಂದು ಪಾಯಿಂಟನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಲೈನಿಂಗ್ನ ಬಳಕೆ ಮಾಡಿಕೊಂಡು ಕ್ಯಾನ್ವಾಸ್ ಶೈನಿಂಗ್ ಇರೋ ಕಡೆ ನೋಡ್ತಾ ಇರ್ಬೋದು, ಗಮ್ ಇರುತ್ತೆ. ಸೊ ಅದನ್ನು ನೀಟಾಗಿ ಐರನ್ ಮಾಡಿ ಸ್ಟಿಕ್ ಮಾಡ್ಕೊಳ್ಳಿ. ಸ್ಟಿಕ್ ಮಾಡಿದ ನಂತರ ಸುತ್ತ ಅರ್ಧ ಇಂಚು ಅಥವಾ ನಾಲ್ಕು ಗೆರೆಗಳಷ್ಟು ಎಕ್ಸ್ಟ್ರಾ ಫ್ಯಾಬ್ರಿಕ್ ಬಿಟ್ಟು ಸುತ್ತ ಕಟ್ ಮಾಡಿಕೊಂಡು ಅದನ್ನು ಸ್ಟಿಚ್ ಮಾಡಬೇಕು. ಕೆಲವರಿಗೆ ಕಡಿಮೆ ಕಟ್ ಮಾಡಿಕೊಂಡ್ರೆ ಸ್ಟಿಚ್ ಮಾಡೋದು ಕಷ್ಟ ಆಗುತ್ತೆ, ಅಂಥವರು ಅರ್ಧ ಇಂಚ್ ಮಾರ್ಜಿನ್ನೇ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಬರೀ ಕಾಲು ಭಾಗದಷ್ಟು ಮಾರ್ಜಿನ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ ನಂತರ ಕೆಲವರಿಗೆ ಕಷ್ಟ ಅನ್ನಿಸ್ಬೋದು, ಐರನ್ ಮಾಡಿ ಪ್ರೆಸ್ ಮಾಡ್ಕೊಳ್ಳಿ ಸ್ಟಿಚ್ ಮಾಡುವಂಥ ಪೊಸಿಷನ್ಸ್ಗಳನ್ನು. ನಂತರ ಕ್ಯಾನ್ವಾಸ್ ಎರಡೂ ಕಡೆ ಸ್ಟಿಚ್ ಮಾಡಬೇಕಾಗಿರೋದ್ರಿಂದ ಲೆಫ್ಟ್ ಸೈಡ್ ರೈಟ್ ಸೈಡ್ ಈ ರೀತಿ ಸೆಂಟರ್ ಪಾರ್ಟ್ ಏನು ಮಾರ್ಕ್ ಮಾಡ್ಕೊಂಡಿದೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಸ್ಟಿಚ್ ಮಾಡ್ಕೊಳ್ಳೋಣ.